ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to rich ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಏನು ವಿಶೇಷ ಅಂದ್ರೆ, ಮೇಯ್ನ್ ಆಗಿ ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು, ಅದೇ ರೀತಿ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಎಷ್ಟೋ ಜನ ಒಂದ್ 2 ವರ್ಷಗಳಿಂದ ಹಾಕ್ಸಿರ್ತೀರಾ, ಅಂಥವ್ರಿಗೆ ಇನ್ನೂ ರೇಷನ್ ಕಾರ್ಡೇ ಬಂದಿರೋದಿಲ್ಲ. ಯಾವಾಗ Approval ಮಾಡ್ತಾರೆ, ಅದೇ ರೀತಿ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ಯಾವ ಟೈಮ್ನಲ್ಲಿ ರೇಷನ್ ಕಾರ್ಡ್ ಹೊಸದಾಗಿ ಬಿಡ್ತಾರೆ, ಅದೇ ರೀತಿ ನಿಮ್ಗೆ Approval ಮಾಡಿಸೋದು ಯಾವ ಟೈಮ್ನಲ್ಲಿ Approval ಮಾಡಿಸ್ಕೊಳ್ಬೇಕು ನೀವು, ಅದೇ ರೀತಿ Approval ಮಾಡಿಸ್ಕೊಳ್ಬೇಕಾದ್ರೆ ಡಾಕ್ಯುಮೆಂಟ್ಸ್ಗಳು ಏನೇನು ಕೇಳ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಸ್ನೇಹಿತರೆ, ಏನಾದರೂ ಡೌಟ್ಸ್ ಇದ್ರೆ ಇಮಿಡಿಯೇಟ್ಲಿ ಕಮೆಂಟು ಸಹ ಮಾಡಬಹುದು, ಅರ್ಥ ಆಯ್ತಾ? ಸರ್, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ ಡೀಟೇಲ್ ಆಗಿ, ಯಾರೂ ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಡಿಯೋ ಇದು. ಇದರಲ್ಲಿ ರೇಷನ್ ಕಾರ್ಡ್ ಹೊಸದಾಗಿ ಅರ್ಜಿ ಯಾವಾಗ ಬಿಡ್ತಾರೆ, ಅದೇ ರೀತಿ ಅಪ್ರೂವಲ್ಗೆ ಯಾವಾಗ ಬಿಡ್ತಾರೆ, ಅರ್ಥ ಆಯ್ತಾ? Approval ಮಾಡಿಸ್ಬೇಕಾದ್ರೆ ಏನೆಲ್ಲ ಒಂದು ದಾಖಲಾತಿಗಳು ಕೇಳ್ತಾರೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾರು ಸಹ ಸ್ಕಿಪ್ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟ್ ಅನ್ಕೊಳ್ಳಿ, ಅರ್ಥ ಆಯ್ತಾ? ಸರ್, ಮೇಯ್ನ್ ಆಗಿ ನೀವು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ನಿಮ್ಮ ಹತ್ರ ಕ್ಯಾಸ್ಟ್ ಟು ಇನ್ಕಮ್, ಆಧಾರ್ ಕಾರ್ಡ್, ಅದೇ ರೀತಿ ಆಧಾರ್ ಕಾರ್ಡ್ ಅಲ್ಲಿ ಇರುವಂತ ಒಂದು ಡೇಟಾ ಕರೆಕ್ಟ್ ಆಗಿರಬೇಕು. ಫೋಟೋ ಆಗಲಿ, ಗಂಡನ ಹೆಸರಾಗ್ಲಿ, ನಿಮ್ಮ ಹೆಸರಾಗ್ಲಿ, ಡೇಟ್ ಆಫ್ ಬರ್ತ್ ಆಗಲಿ, ಎಲ್ಲನೂ ಸಹ ಪರ್ಫೆಕ್ಟ್ ಆಗಿರಬೇಕು. ಅಡ್ರೆಸ್ಸು ಅಷ್ಟೇ, ಅಡ್ರೆಸ್ಸು ತುಂಬಾ ಮುಖ್ಯ ಆಗುತ್ತೆ. ಇದನ್ನು ಅಷ್ಟೇ ತುಂಬಾ ಪರ್ಫೆಕ್ಟ್ ಆಗಿದ್ರೆ ನಿಮ್ಮ ಹೊಸ ಅರ್ಜಿಗೆ ನೀವು ಒಂದು ಎಲಿಜಿಬಲ್ ಇರ್ತೀರ, ಅರ್ಥ ಆಯ್ತಾ? ಅದೇ ರೀತಿ 6 ವರ್ಷದ ಒಳಗಿನ ಮಕ್ಕಳಾಗಿದ್ರೆ ಆಧಾರ್ ಕಾರ್ಡು ಮತ್ತೆ ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರು, ಬರ್ತ್ ಸರ್ಟಿಫಿಕೇಟು, 6 ವರ್ಷದ ಒಳಗಿನ ಮಕ್ಕಳಿಗೆ ಬೇಕೇ ಬೇಕಾಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ಇಷ್ಟು, ಅರ್ಥ ಆಯ್ತಾ? ಸದಸ್ಯರಾಗಿರೆ ಅಂದ್ರೆ 6 ವರ್ಷದ ಮೇಲ್ಪಟ್ಟ ಸದಸ್ಯರು ಏನಾದರೂ ಆಗಿದ್ರೆ ನೀವು ಕ್ಯಾಸ್ಟು, ಇನ್ಕಮ್, ಆಧಾರ್ ಕಾರ್ಡ್, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಮೊಬೈಲ್ ನಂಬರ್ ಇಷ್ಟು ಇರಲೇಬೇಕು. ಅದೇ ರೀತಿ ನೆಕ್ಸ್ಟು ನೀವೇನಾದರೂ ಹೊಸದಾಗಿ ಅರ್ಜಿ ಸಲ್ಲಿಸಬೇಕು ಅನ್ಕೊಂಡ್ರೆ ಇಮಿಡಿಯೇಟ್ಲಿ ಈಗಲಿಂದನೇ ಡಾಕ್ಯುಮೆಂಟ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂದ್ರೆ ಒಂದು ಡೇಟನ್ನು ಅನೌನ್ಸ್ ಮಾಡಿದ್ದಾರೆ, ಯಾವ ಟೈಮ್ನಲ್ಲಿ ಬಿಡ್ತಾರೆ ಹೊಸದಾಗಿ ಅರ್ಜಿ ಹಾಕಿಸ್ಕೊಳ್ಳೋದು ಅಂದ್ರೆ ಒಂದೊಂದು ಗಂಟೆ ಬಿಟ್ರೆ ಹೆಚ್ಚು ಇದು ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಗಂಟ, ಆದ್ರೆ ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಟೈಮನ್ನು ಕೊಡ್ತಾರೆ ಅಂತ ಹೇಳ್ಬೋದು. ನೀವೇನಾದ್ರೂ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಅನ್ನ ಕೊಡ್ತಾರೆ, ಅರ್ಥ ಆಯ್ತಾ? ಯಾಕೆ ಅಂದ್ರೆ ಏಪ್ರಿಲ್ 1ನೇ ತಾರೀಕಿಂದ ಏನು ಮಾಡ್ತಾರೆ, ಹೊಸದಾಗಿ ಅರ್ಜಿಯನ್ನ ಯಾರೆಲ್ಲ ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ದೀರೋ ಅಂತವ್ರಿಗೆಲ್ಲ ಒಂದು ಭರ್ಜರಿ ಅವಕಾಶವನ್ನ ಕೊಟ್ಟಿದ್ದಾರೆ. ಏಪ್ರಿಲ್ 1ನೇ ತಾರೀಕಿಂದ ಯಾವ ಟೈಮಿಂಗ್ಸ್ ನಲ್ಲಿ ಬಿಡ್ತಾರೆ ಅಂತ ನಾನು ನಿಮಗೆ ಆ ಟೈಮ್ ನಲ್ಲಿ ನಮಗೆ ನೋಟಿಸ್ ಕೊಡ್ತಾರೆ. ಇಮಿಡಿಯೇಟ್ಲಿ ನಾನು ನಿಮಗೆ ತಿಳಿಸುವಂತ ಒಂದು ಪ್ರಯತ್ನ ನಾನು ನಿಮಗೆ ಮಾಡ್ಕೊಡ್ತೀನಿ, ಅರ್ಥ ಆಯ್ತಾ? ನೀವೇನಾದ್ರೂ ಹೊಸದಾಗಿ ಅರ್ಜಿಯನ್ನ ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ಇಮಿಡಿಯೇಟ್ಲಿ ನೀವೇನ್ ಮಾಡ್ತೀರಾ ಅಂದ್ರೆ ಕೂಡಲೇ ಡಾಕ್ಯುಮೆಂಟ್ಸ್ ಗಳನ್ನ ಪ್ರತಿಯೊಬ್ಬರು ಸಹ ರೆಡಿ ಮಾಡಿ ಇಟ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟ್ ನೀವು ಏಪ್ರಿಲ್ 1ನೇ ತಾರೀಕು ಮೇಲೆ ಅರ್ಜಿಯನ್ನ ಬಿಡ್ತಾರೆ, ಇಮಿಡಿಯೇಟ್ಲಿ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕೆ ತುಂಬಾ ಈಸಿ ಆಗುತ್ತೆ. ಅದೇ ರೀತಿ ಕ್ಯಾಸ್ಟು ಇನ್ಕಮ್ ಏನಾದ್ರು ನೀವು ಮಾಡಿಸಿಲ್ಲ ಅಂದ್ರೆ ಇಮಿಡಿಯೇಟ್ಲಿ ನೀವು ಕೂಡಲೇ ಸೈಬರ್ಗೆ ಭೇಟಿ ಮಾಡಿ ನೀವು ಕ್ಯಾಸ್ಟು ಇನ್ಕಮ್ಗಳನ್ನ ಮಾಡಿಸ್ಕೊಳ್ಬಹುದು. ಅದೇ ರೀತಿ ನೆಕ್ಸ್ಟು ಏನ್ ಮಾಡ್ತಾರೆ ಅಂದ್ರೆ Approval ಯಾವಾಗ ಮಾಡ್ತಾರೆ, ಇದ್ರ ಬಗ್ಗೆ ಪ್ರತಿಯೊಬ್ಬರು ಸಹ ಸಿಕ್ಕಾಪಟ್ಟೆ ಜನ ಕಮೆಂಟನ್ನು ಮಾಡ್ತಾ ಇದ್ರಿ. Approval ಯಾವಾಗ ಮಾಡ್ತಾರೆ, Approval ಯಾವಾಗ ಮಾಡ್ತಾರೆ, ನಮ್ಮ ಫುಡ್ ಆಫೀಸ್ಗಳಲ್ಲಿ Approval ಮಾಡ್ತಿಲ್ಲ. ಎಷ್ಟೋ ಜನ ಇದೇ ರೀತಿ ಕಂಪ್ಲೇಂಟನ್ನು ರೈಸ್ ಮಾಡ್ತಾ ಇದ್ರಿ, ಕಂಪ್ಲೇಂಟನ್ನು ಹೇಳ್ತಾ ಇದ್ರಿ, ಅರ್ಥ ಆಯ್ತಾ? ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇದೇ ಒಂದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾವ ಟೈಮ್ನಲ್ಲಿ Approval ಕೊಡ್ತಾರೆ, ಅದೇ ರೀತಿ ನೆಕ್ಸ್ಟ್ ಯಾವ ಟೈಮ್ನಲ್ಲಿ ನಿಮಗೆ ರೇಷನ್ ಕಾರ್ಡ್ ಸಿಗುತ್ತೆ ಅನ್ನೋದೇ ಒಂದು ತಿಳಿಸೋದೇ ಒಂದು ಸ್ಪೆಷಲ್ ವಿಡಿಯೋ ಅಂತಾನೆ ಹೇಳ್ಬೋದು ಇದು. ಸ್ನೇಹಿತರೆ, ಮೇಯ್ನ್ ಆಗಿ ಮಾರ್ಚ್ 31ನೇ ತಾರೀಕು ಒಳಗಡೆ Approval ಎಲ್ಲ ಕಂಪ್ಲೀಟ್ ಆಗುತ್ತೆ, ಅರ್ಥ ಆಯ್ತಾ? ಏನಾದರೂ ನಿಮ್ಮ ರೇಷನ್ ಕಾರ್ಡ್ಗಳಲ್ಲಿ ಏನಾದರೂ ಒಂದು ಇಶ್ಯೂಗಳಿದ್ರೆ ನೀವೇನು ಮಾಡ್ತೀರಾ, ಕೂಡಲೇ ಸರಿಪಡಿಸ್ಕೊಳ್ಳಿ. ನಿಮ್ಮ ಹತ್ರ ಅಪ್ಲಿಕೇಶನ್ ಹಾಕಿ 2 ವರ್ಷ ಆಗಿರ್ತದೆ ಎಷ್ಟೋ ಜನ. 2 ವರ್ಷ ಆಗಿರೋರು ನೀವೇನು ಮಾಡ್ತೀರಾ, ಇಮಿಡಿಯೇಟ್ಲಿ ನಿಮ್ಮ ಹತ್ರ ಕ್ಯಾಶ್ ಟು ಇನ್ಕಮ್ ಮುಗ್ದೋಗಿದೆ ಅಂದರೆ ಕೂಡಲೇ ರಿನ್ಯೂವಲ್ ಮಾಡಿಸ್ಕೊಳ್ಳಿ. ಅನಂತರ ಅಕ್ಲೈಟ್ಮೆಂಟನ್ನು ರೆಡಿ ಮಾಡ್ಕೊಳ್ಳಿ. ಅಂದರೆ ಎಲ್ಲಾದರೂ ಬಿಸಾಕಿದ್ರೆ ಅದನ್ನು ರೆಡಿ ಮಾಡ್ಕೊಳ್ಳಿ. ಯಾಕೆ ಅಂದರೆ ಒಂದು ಮಾರ್ಚ್ 1ನೇ ತಾರೀಕಿಂದ 30ನೇ ತಾರೀಕು ಒಳಗಡೆ ಏನು ಮಾಡ್ತಾರೆ, Approval start ಮಾಡ್ತಾರೆ. ನೀವು ಇಮಿಡಿಯೇಟ್ಲಿ ನಿಮ್ಮ ನಿಮ್ಮ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ನೀವು ಏನು ಮಾಡಬೇಕು, Approval ಮಾಡಿಸ್ಕೊಳ್ಬೋದು. ಯಾವ ಟೈಮ್ನಲ್ಲಿ ಬೇಕಾದರೂ ನೀವು ವಿಸಿಟನ್ನು ಮಾಡ್ಬೋದು. ಅದೇ ರೀತಿ ರೇಷನ್ ಕಾರ್ಡ್ಗಳು ಸುಮ್ಮನೆ Approval ಮಾಡಲ್ಲ, ಅರ್ಥ ಆಯ್ತಾ? ವೆರಿಫಿಕೇಶನ್ ಮಾಡ್ತಾರೆ. ಆ ವೆರಿಫಿಕೇಶನ್ಗೆ ನೀವು ಎಲಿಜಿಬಲ್ ಇದ್ದೀರಾ ಅಂದ್ರೆ ಇಮಿಡಿಯೇಟ್ಲಿ ನೀವು Approval ಮಾಡ್ಕೊಡ್ತಾರೆ, ಇಲ್ಲ ಅಂದ್ರೆ ಪೆಂಡಿಂಗ್ ಎಲ್ಲ ಇರುತ್ತೆ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಜಗಳ ಕಾಯೋದಕ್ಕೆ ಅಂತ ಯಾರೂ ಸಹ ಹೋಗ್ಬೇಡಿ. ಏನ್ ರೀಸನ್ ಅನ್ನೋದು ತಿಳ್ಕೊಳ್ಳಿ. ರಿಜೆಕ್ಟ್ ಆಗಿದ್ರೆ, ಅಕಸ್ಮಾತ್ ಏನಾದರೂ ಪೆಂಡಿಂಗ್ ಎಲ್ಲ ಇದ್ರೆ ಇಮಿಡಿಯೇಟ್ಲಿ ಡಾಕ್ಯುಮೆಂಟ್ಸ್ಗಳು ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. ಸೈಬರ್ ಅಲ್ಲಿ ಕೊಟ್ಟಿರುವಂತಹ ಒಂದು ಅಕ್ಲೈಟ್ಮೆಂಟ್ ಇರಬೇಕಾಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡು, ನಿಮ್ ಎಷ್ಟು ಜನದ್ದು ರೇಷನ್ ಕಾರ್ಡ್ಗೆ ಆ್ಯಡ್ ಮಾಡಿಸಿದಿರೋ ಅಷ್ಟು ಜನದ್ದು ಆಧಾರ್ ಕಾರ್ಡು, ಅಷ್ಟು ಜನದ್ದು ಕ್ಯಾಶ್ ಟು ಇನ್ಕಮ್ ಹಾಕೋರು ತುಂಬ ಉತ್ತಮ. 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟ್ ಜೆರಾಕ್ಸನ್ನು ಹಾಕಿ ನೀವು ತೊಗೊಂಡೋಗಿ ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ ನೀವು ಒಂದು ಫುಡ್ ಆಫೀಸ್ಗೆ ಸಬ್ಮಿಟ್ ಮಾಡಿದ್ರೆ ಅವರು ನಿಮ್ದು ಏನು ರೇಷನ್ ಕಾರ್ಡ್ ಇದೆ ಒಂದು ವೆರಿಫಿಕೇಷನ್ ಮಾಡ್ತಾರೆ. ಡಾಕ್ಯುಮೆಂಟ್ಸ್ಗಳಾಗಿರ್ಬೋದು ಅಥವಾ ನಿಮ್ಮ ಊರಿಗೆ ಬಂದಾಗಲೇ ವೆರಿಫಿಕೇಷನ್ ಮಾಡ್ತಾರೆ, ಮನೆ ನೋಡ್ತಾರೆ, ಜಮೀನು ಆಸ್ತಿ ಎಲ್ಲನೂ ಸಹ ನೋಡಿ ಅವರು ರೇಷನ್ ಕಾರ್ಡ್ಗೆ ನೀವೇನಾದರೂ ಎಲಿಜಿಬಲ್ ಇದ್ದೀರಾ ಅಂದರೆ ಇಮಿಡಿಯೇಟ್ಲಿ Approval ಮಾಡಿ ಕೊಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಹೇಳ್ತಾ ಇದ್ದೀನಿ ಪದೇ ಪದೇ, ಮಾರ್ಚ್ ತಿಂಗಳು ಪೂರ್ತಿಯಾಗಿ ರೇಷನ್ ಕಾರ್ಡ್ ವಿಲೇವಾರಿ ಮಾಡ್ತೀನಿ ಅಂತ ಒಂದು ಚರ್ಚೆ ಆಗಿದೆ. ಅದೇ ರೀತಿ ಒಂದು ಮಾರ್ಚ್ 31ನೇ ತಾರೀಕು ಒಳಗಡೆ ಪ್ರತಿಯೊಂದನ್ನು ಸಹ ಒಂದು ವೆರಿಫಿಕೇಷನ್ ಮಾಡಿ ರೇಷನ್ ಕಾರ್ಡು ಒಂದು Approval ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ನೀವೇನಾದರೂ 6 ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿದ್ರೆ ಏನು ಮಾಡ್ತಾರೆ, ರೇಷನ್ ಕಾರ್ಡ್ ರಿಜೆಕ್ಟ್ ಆಗುವಂಥ ಒಂದು ಸಾಧ್ಯತೆಗಳು ದಯವಿಟ್ಟು ಇರ್ತದೆ. ಇದನ್ನ ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಯಾರೆಲ್ಲ ಒಂದು ಎಲ್ಲ ಇದ್ದು ನಿಮ್ಮ ಮನೇಲಿ ಒಂದು ಕಾರ್ಗಳಿದ್ದು, ಐಷಾರಾಮಿ ಕಾರ್ಗಳಿದ್ದು, ಐಷಾರಾಮಿ ಬಂಗ್ಲೆಗಳಿದ್ದು, ನೀವು ಹೊಸದಾಗಿ ರೇಷನ್ ಕಾರ್ಡ್ BPLಗೆ ಹಾಕಿಸ್ಕೊಂಡಿದ್ದೀರಾ ಅಂದರೆ ದಯವಿಟ್ಟು ರಿಜೆಕ್ಟ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ ಇಂಥವ್ರದ್ದು. ನೀವೆಲ್ಲ ಏನು ಮಾಡ್ತೀರಾ ಅಂದರೆ ವೆಯ್ಟ್ ಮಾಡಿ, ಆದರೆ ನಿಮ್ಮ ಅದೃಷ್ಟ. ಯಾಕೆಂದರೆ ವೆರಿಫಿಕೇಷನ್ಗೆ ನೀವು ಏನಾದರೂ ನಿಮ್ಮ ಹತ್ರ 6 ಕಂಡೀಷನ್ಸ್ಗಳಿಗೆ ನೀವು ಒಳಪಟ್ಟಿಲ್ಲ ಅಂದರೆ ನಿಮ್ಮದು BPL card ಏನಿದೆ ಅದು Approval ಮಾಡ್ತಾರೆ.
ಅಕಸ್ಮಾತ್ ನೀವೇನಾದರೂ ಒಳಪಟ್ಟಿದ್ರೆ ಇಮಿಡಿಯೇಟ್ಲಿ ರಿಜೆಕ್ಟನ್ನು ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ನೀವೆಲ್ಲ ಏನು ಮಾಡಬೇಕು ಅಂದರೆ ಸಿಂಪಲ್, ಅರ್ಥ ಆಯ್ತಾ? ಇಮಿಡಿಯೇಟ್ಲಿ ಫುಡ್ ಆಫೀಸ್ಗಳಿಗೆ ವಿಸಿಟ್ ಮಾಡಿ. ಬೇಕಾದರೆ ಫ್ರೀ ಇದ್ದರೆ ನಾಳೆನೇ ಹೋಗಿ, ನಾಡಿದ್ದೇ ಹೋಗಿ, ಅರ್ಥ ಆಯ್ತಾ? ಇಮಿಡಿಯೇಟ್ಲಿ ನೀವೇನು ಮಾಡ್ತೀರಾ, ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ ಒಂದ್ಸರಿ ಅವಾಗ ಅವಾಗ ಭೇಟಿ ಮಾಡ್ಕೊಂಡು ಬಂದರೆ ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ರೇಷನ್ ಕಾರ್ಡು ನಿಮಗೆ ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ಅವ್ರಿಗೂ ಸಹ ನಿಖರವಾದಂಥ ಒಂದು ಮಾಹಿತಿ ಕೊಟ್ಟಿರ್ತಾರೆ, ಅರ್ಥ ಆಯ್ತಾ? ಈ ಟೈಮ್ ಸ್ವಲ್ಪ ಮುಖ ಜಾಸ್ತಿ ತೋರಿಸಿದಷ್ಟು ಜಾಸ್ತಿ ಸುತ್ತಾಡ್ತಾವ್ರಪ್ಪ, ಈ ಒಂದು ಕೆಲಸ ಬೇಗ ಕ್ಲಿಯರ್ ಮಾಡ್ಕೊಡ್ಬೇಕು ಅನ್ನೋ ಒಂದು ಆಲೋಚನೆ ಅವ್ರಿಗೂ ಸಹ ಬರುತ್ತೆ. ನೀವೇನು ಮಾಡ್ತೀರಾ, ಸ್ವಲ್ಪ ಒಂದು ವಾರಕ್ಕೊಂದು ಸರಿನೋ ವಾರಕ್ಕೊಂದು ಎರಡು ಸರಿ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ. ದೂರ ಇರೋರು ಬೇಡ, ಹತ್ರ ಇರೋದು ನಾನು ಹೇಳ್ತಾ ಇರೋದು. ಫುಡ್ ಆಫೀಸ್ಗೂ ನಿಮ್ಮ ಮನೆಗೂ ಏನಾದರೂ ಒಂದು 8-10 ಕಿಲೋಮೀಟ್ರು ಡೈಲಿ ಓಡಾಡ್ತಿದ್ರೆ, ವಿಸಿಟ್ ಮಾಡ್ತಿದ್ರೆ, ನೀವೇನು ಮಾಡ್ತೀರಾ, ಟೌನ್ ಕಡೆ ಸಿಟಿ ಕಡೆ ಏನಾದರೂ ಓಡಾಡ್ತಿದ್ರೆ ಇಮಿಡಿಯೇಟ್ಲಿ ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ. ಅವಾಗ ಅವಾಗ ಸ್ವಲ್ಪ ನೀವು ಒಂದು ಅಪ್ಲಿಕೇಶನ್ಸ್ಗಳು ಅವ್ರಿಗೆ ಗಮನಕ್ಕೆ ತಂದರೆ ಇಮಿಡಿಯೇಟ್ಲಿ ನಿಮ್ಮ ಮುಖ ನೋಡಿಕೊಂಡು ಮಾಡಿಕೊಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಜನ, ಎಷ್ಟೋ ಜನದ್ದು ಒಂದು 2 ವರ್ಷದಿಂದ, ಅರ್ಥ ಆಯ್ತಾ, ಅಪ್ಲಿಕೇಶನ್ ಹಾಕ್ಸಿ 2 ವರ್ಷ ಆಗಿರ್ತದೆ, ಅಂಥವ್ರದ್ದೆಲ್ಲ ಒಂದು ಪೆಂಡಿಂಗ್ ಇರ್ತದೆ. ತುಂಬ ಬಡವರು, ಕಡು ಬಡವ್ರದ್ದು ಸಹ ಇರ್ತದೆ. ಅಂಥವ್ರದ್ದು ಹೆವಿ ಅಂದರೆ ಹೆವಿ ಒಂದು ಪ್ರಾಬ್ಲಮ್ಗಳಿರ್ತದೆ, ಏನೋ ಮಾಡೋದಕ್ಕಾಗೋದಿಲ್ಲ, ಹೆಲ್ತ್ ಇಶ್ಯೂ ಇರ್ತದೆ. ಇಂಥವ್ರಿಗೆಲ್ಲ ಒಂದು ಒಳ್ಳೆಯ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ನೀವೇನು ಮಾಡ್ತೀರಾ ಅಂದರೆ ಇಮಿಡಿಯೇಟ್ಲಿ, ಅರ್ಥ ಆಯ್ತಾ, ಎಷ್ಟು ಸಾಧ್ಯನೋ ಅಷ್ಟು ಫುಡ್ ಆಫೀಸ್ಗೆ ವಿಸಿಟ್ ಮಾಡಿ. ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ ಹಾಕಬೇಕು ಅಂದರೆ ಏಪ್ರಿಲ್ ಮೇಲೆ, ಅಂದರೆ ಏಪ್ರಿಲ್ 1ನೇ ತಾರೀಕು ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ನೀವೇನಾದರೂ Approval ಮಾಡಿಸ್ಕೊಳ್ಬೇಕು ಅಂದರೆ ಮಾರ್ಚ್ 31ನೇ ತಾರೀಕು ಒಳಗಡೆ ನಿಮ್ಮದು ರೇಷನ್ ಕಾರ್ಡ್ ವಿಲೇವಾರಿ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಇದ್ರ ಬಗ್ಗೆ ಸಂಪೂರ್ಣವಾದ ಚರ್ಚೆನೂ ಸಹ ಆಗಿದೆ, ಅರ್ಥ ಆಯ್ತಾ? ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವೇನು ಮಾಡ್ತೀರಾ ಅಂದರೆ ರೇಷನ್ ಕಾರ್ಡ್ ಏನಾದ್ರು ಮಾಡಿಸ್ಕೊಳ್ಬೇಕು ಅಂದರೆ ಕೂಡಲೇ ಇಮಿಡಿಯೇಟ್ಲಿ ಫುಡ್ ಆಫೀಸಿಗೆ ವಿಸಿಟ್ ಮಾಡಿ ಒಂದು ಅಪ್ರೂವಲನ್ನು ಮಾಡಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ, ಅರ್ಥ ಆಯ್ತಾ? 100% ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಅರ್ಥ ಆಯ್ತಾ? ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸಾಕ್ಟಾಗಿ ಯಾವ ಟೈಮ್ನಲ್ಲಿ ಯಾವ ಡೇಟ್ನಲ್ಲಿ ಒಂದು Approval ಸ್ಟಾರ್ಟ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ, ಅರ್ಥ ಆಯ್ತಾ? ಓಕೆ ಸ್ನೇಹಿತರ, ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಈ ಒಂದು ರೇಷನ್ ಕಾರ್ಡ್ Approval ಹೊಸ ಅರ್ಜಿ ಯಾವಾಗ ಸ್ಟಾರ್ಟ್ ಆಗುತ್ತೆ ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸಿದ್ದೀನಿ, ಅರ್ಥ ಆಯ್ತಾ? ನೀವು ದಯವಿಟ್ಟು ನಮ್ಮ ಚಾನಲ್ಗೆ ಯಾವ್ದಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅದೇ ರೀತಿ ಇನ್ನೊಂದು ಮ್ಯಾಟರ್ ಹೇಳೋದಕ್ಕೆ ನಾನು ಇಚ್ಛಿಸ್ತೇನೆ, ಏನು ಅಂದರೆ ನೀವೇನಾದರೂ ಹೊಸದಾಗಿ ರೇಷನ್ ಕಾರ್ಡ್ ಇಮಿಡಿಯೇಟ್ಲಿ ಹಾಕಿಸ್ಕೊಳ್ಬೇಕು ಅಂದರೆ ಸೈಬರ್ಗೆ ವಿಸಿಟ್ ಮಾಡಿ. ಈ ತಿಂಗಳು ಒಳಗಡೆ ಬಿಟ್ಟರು ಯಾವಾಗಾದರೂ ಸಮ್ ಟೈಮ್ ಯಾವಾಗಾದರೂ ಅಂದರೆ ಒಂದು 1 ಅವರ್ ಬಿಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಇಮಿಡಿಯೇಟ್ಲಿ ಅರ್ಜಿಯನ್ನು ಸಲ್ಲಿಸಿ, ಅರ್ಥ ಆಯ್ತಾ? ಸೈಬರ್ಗೆ ವಿಸಿಟ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ, ಅರ್ಥ ಆಯ್ತಾ? ಓಕೆ ಗೈಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.